ಅಕ್ಕ, ಏನೋ ಹೇಳ್ತೀನಿ ಅಂತ ಕರ್ಕೊಂಬಂದಲ್ಲ, ಏನು?
ನೋಡಿ, ನಾವ್ ಚೆನ್ನಾಗಿರ್ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ತಪ್ಪೇನಿಲ್ಲ.
ನಿಜನಾ? ಮತ್ತೆ ಮನೇಲಿ ಹೇಳ್ತಾರೆ ಏನೇನೋ ಮಾಡ್ಬಾರ್ದು, ಒಳ್ಳೇದನ್ನೇ ಮಾಡ್ಬೇಕಂತ. ಹಲೋ, ಅದು ಮನೇಲಿ ಮಾತ್ರ, ಹೊರ್ಗಡೆ ಅಲ್ಲ. ಅಂದ್ರೆ ಏನೋ ಅರ್ಥ? ಒಬ್ರಿಗೆ ನೋವು ಮಾಡಾದ್ರೂ ನಾವ್ ಚೆನ್ನಾಗಿರ್ಬೇಕಾ?
ಅಯ್ಯೋ, ಇವಳು ಇದ್ದಾಳಲ್ಲ ಇವಳು, ಒಂದ್ ಹೇಳಿದ್ರೆ ಇನ್ನೊಂದ್ ಹೇಳ್ತೀಯ. ಅದನ್ನೆಲ್ಲ ಬಾಯ್ಬಿಟ್ಟು ಹೇಳ್ಬಾರ್ದು. ಫಸ್ಟ್ ನಿನ್ ತಲೆಯಲ್ಲಿ ಏನಿದೆ ಅಂತ ಹೇಳು.
ಕೂದ್ಲಿದೆ, ಕ್ಲಿಪ್ ಇದೆ, ಅದಕ್ಕೆ ಹೇಳಿದ್ದು. ಒಂದ್ ಹೇಳಿದ್ರೆ ಇನ್ನೊಂದ್ ಹೇಳ್ತಿ ಅಂತ. ಅಕ್ಕ ತಲೆಯಲ್ಲಿ ಸಗಣಿ ತುಂಬಿಸ್ಕೊಂಡಿದ್ದಲ್ಲ. ನಗು, ಚೆನ್ನಾಗ್ ನಗು, ನಕ್ರೆ ನೀನೆಲ್ಲ ಕಾಣೋದು. ಈ ಒಳ್ಳೆ ಕೋತಿ ತರ ಇದೆಯಾ? ನಗು ನಗು, ಚೆನ್ನಾಗ್ ನಗು ನಗು ನಗು, ಚೆನ್ನಾಗ್ ನಗಲ್ಲ. ನೀನ್ ಹೇಳ್ದ ತಕ್ಷಣ ನಾನ್ ನಗ್ಬೇಕಾ? ನನ್ ಕೋತಿನ? ನೀನ್ ಚಿಂಪಾಂಚಿ.
ಓ ರಾಮ, ಹಾಗಾದ್ರೆ ನನ್ ಗೊರಿಲ್ಲನಾ? ನನಗ್ ಗೊತ್ತು ನೆಕ್ಸ್ಟ್ ನೀನ್ ನನ್ಗೆ ಹೇಳ್ತೀರಾ ಅಂತ, ಅದಕ್ಕೆ ನನಗೆ ನಾನೇ ಹೇಳ್ಕೊಂಡೆ.
ಅಯ್ಯೋ ಇಲ್ಲಕ್ಕ, ಬಿಡ್ತು ಬಿಡ್ತು ಅನ್ನಿ. ನೀನ್ ಇದನ್ನಲ್ಲ, ಇವನು ಯಾವಾಗ್ಲೂ ಈ ತರನೇ ಮಾತಾಡ್ತಾನೆ. ಜಾಸ್ತಿ ಬೈದ್ರೆ ಹೀ ಅಂತ ಅಳ್ತಾನೆ. ಈ ನನ್ ಜೊತೆ ನೀನ್ ಯಾವತ್ತೂ ಮಾತಾಡ್ಬೇಡ, ಇಲ್ಲಿಂದ ಹೋಗು ಅಂತ ಅಳ್ತಾನೆ. ಬಾಡೋಗಿರೋ ಬದನೆಕಾಯಿ ತರ ಹ್ಮ್ ಹಂಗಾಯ್ತಾನೆ. ಹೌದಾ? Okay, no problem. ಹೌದಾ? ಏನ್ ಬೇಕಾದ್ರೆ ಹೇಳ್ಕೊ ಹೇಳ್ಕೊ ಹೇಳ್ಕೊ. ನೀನೇನ್ ಒಳ್ಳೇದೇ ಅಲ್ವಾ? ನೀನೇನ್ ದೇವ್ರ?
ಓ, ಇಬ್ರು ಸ್ವಲ್ಪ ಬಾಯಿ ಮುಚ್ಕೊಂಡ್ ಇರ್ತೀರಾ? ನಾನ್ ಹೇಳಿದ್ದೀನ, ನೀವ್ ಮಾಡ್ತಿರೋದೇನೋ? ಮ್ಯಾಟ್ರ್ ಇಲ್ಲಿಂದ ಎಲ್ಗೋ ಹೋಗ್ತಿದೆ.
ಹಲೋ ಅಕ್ಕ, ಬೇಜಾರ್ ಮಾಡ್ಕೋಬೇಡಿ, ನೀವು ಮುದ್ದು ಅಕ್ಕ ಅಲ್ಲ, ನಿಮ್ಮ ಮ್ಯಾಟ್ರನ್ನ ನಾವೆಲ್ಲ ಮುಗಿಸ್ತೀವಿ. ಹಾ, ನೀನ ಟಾಪ್ ಮಾಡೋಳು, ಟಾಪ್ ಮಾಡಲ್ಲ, ಏನು ಮಾಡಲ್ಲ, ಪುರ್ ಮಾಡ್ತೀಯ. ಏನೋ ಒಂದೇನೋ ಹೇಳ್ತಿದ್ದಲ್ಲ ಅಕ್ಕ, ಕೇಳ್ಸ್ಕೋಬೇಕಷ್ಟೇ. ಅಕ್ಕ ಅದೇನೋ ಹೇಳ್ತಿದ್ರಲ್ಲ, ಹೇಳಿ, ನಾವ್ ಕೇಳ್ಸ್ಕೊತೀವಿ.
ಅಯ್ಯೋ ಅದೇ ಕಣೋ, ನಾವ್ ಖುಷಿಯಾಗಿರ್ಬೇಕು ಅಂದ್ರೆ ಯಾರ್ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು.
ಅಂದೇನಕ್ಕ ನೀನ್ ಹೇಳ್ತಿರೋದು? ಯಾರಾದ್ರೂ ಬಂದಾಗ ನಿನ್ಗೆ ಅಷ್ಟೊಂದ್ ಕೋಪ ಅಂದ್ರೆ ನಾವೆಲ್ಲ ಬಾಯ್ ಮುಚ್ಕೊಂಡ್ ಸುಮ್ನೆ ಇರ್ಬೇಕಾ? ಅದನ್ನ ಹೇಳ್ತಿರತ್ತೆ ಅಕ್ಕ, ನಿನ್ ಕನ್ನಡ ಅರ್ಥ ಆಗ್ತಾ ಇಲ್ವಾ ತಾಯಿ? ಹಲೋ, ನಿಂಗಿಂತ ಚೆನ್ನಾಗ್ ಅರ್ಥ ಆಗುತ್ತೆ, ಸುಮ್ನೆ ಕುತ್ಕೋ. ಕೂತ್ಕೊಳ್ಳಲ್ಲ, ನಿನ್ಕೋತೀನಿ. ಏನ್ ಇವಾಗ? ನಿನ್ಕೊಂಡೆ ಇರು, ನಂಗೇನು? ನಿನ್ಕೊಂಡಿರಲ್ಲ, ಡ್ಯಾನ್ಸ್ ಮಾಡ್ತೀನಿ. ಏನ್ ಇವಾಗ? ಗೊಮ್ಮಟೇಶ್ವರ ತರ ಬೇಕಾದ್ರೆ ಇರು, ನಂಗೇನು? ನೀನ್ ಇಷ್ಟು ಮಾತಾಡ್ರೆ ಅಕ್ಕ ಮಾಯ ಆಗ್ಬಿಡುತ್ತೆ. ಏನು ಅಕ್ಕ ಮಾಯ ಆಗ್ತಾಳ? ಹ್ಮ್, ಬೇಕಾದ್ರೆ ಕಣ್ಮುಚ್ಚು. ಕಣ್ಮುಚ್ಚಲ್ಲ, ಹಂಗಂಗೆ ಮಾಯ ಆಗ್ಲಿ. ಅಕ್ಕ ಮಾಯ ಆಗಕ್ಕ. ಅಕ್ಕ ಎಲ್ಲೋದ್ರು? ಅಕ್ಕ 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 ಮತ್ತೆ ಏನೇನೋ ಮಾಡ್ಬಾರ್ದು, ಒಳ್ಳೇದನ್ನ.
ಕಣ್ಣು ದೊಡ್ಡದು ಮಾಡು, ದೊಡ್ಡ ಕಣ್ಣು ಮಾಡಿ ಮಾತಾಡು.
ಮತ್ತೆ
ಹಂಗಲ್ಲ ಹಿಂಗಲ್ಲ. ಮತ್ತೆ ಏನೇನೋ ಮಾಡಬಾರ್ದು, ಒಳ್ಳೆದನ್ನೇ ಮಾಡ್ಬೇಕಂತ ಮನೆಯಲ್ಲಿ.
ಮತ್ತೆ ಏನೇನೋ ಮಾಡ್ಬಾರ್ದು, ಒಳ್ಳೇದನ್ನೇ ಮಾಡ್ಬೇಕು ಅಂತ ಹೇಳ್ತಾರೆ
ಕಣ್ಣು ದೊಡ್ಡದು, ಕಣ್ಣು ದೊಡ್ಡದು ಮಾಡು, ಕಣ್ಣು ದೊಡ್ಡದು ಮಾಡು ತಾಯಿ ಅಂತಿರ್ತಾರೆ ಮನೆಯಲ್ಲಿ.
ಅಂತಿರ್ತಾರೆ ಮನೆಯಲ್ಲಿ,
ಕಣ್ಣು ದೊಡ್ಡದು ಹಿಂಗೆ ಅಂತಿರ್ತಾರೆ ಮನೆಯಲ್ಲಿ.
ಅಂತಿರ್ತಾರೆ ಮನೆಯಲ್ಲಿ. ಅಲ್ಲ, ಹೊರಗಡೆ ಅಲ್ಲ.
ಹೊರಗಡೆ ಅಲ್ಲ. ನಕ್ಕೊಂಡು ಹೇಳು ಪುಟ್ಟ, ನಕ್ಕೋ, ಮಾನಿಟರ್ ಮಾಡು, ಆಕ್ಷನ್.
ಹಲೋ ಅದು
ಕಿಂಡಲ್ ಮಾಡು. ಹಲೋ, ಅದು ಮನೇಲಿ ಮಾತ್ರ,
ಹಲೋ ಅದು ಮನೇಲಿ ಮಾತ್ರ,
ಹೊರಗಡೆ ಅಲ್ಲ.
ಹೊರಗಡೆ ಅಲ್ಲ. ಹಲೋ ಅದು ಮನೇಲಿ ಮಾತ್ರ.
ಎಲ್ಲಿ ಕ್ಯಾಮ್ರಾ ಅಡ್ಡ ಆಯ್ತು, ಈ ಕಡೆ ಬಾ. ಹಾ, ಅಲ್ಲಿ ಬರ್ಬೇಕು, ಹೋಗು.
ಅಂದ್ರೆ ಏನೋ ಅರ್ಥ?
ಇನ್ನೂ ಜೋರ ಕೈ ಇಲ್ಲಿ ಬರ್ಲಿ ಹೇಳು. ಕಣ್ಣು ದೊಡ್ಡದು ಮಾಡಲ್ಲ ಅವಳು, ಅವಳಿಗೆ ಆಕ್ಟಿಂಗ್ ಬರಲ್ಲ. ಜೋರಾಗಿ ಹೇಳು ಸಮನ್ವಿ. ಅಂದ್ರೆ ಏನೋ ಅರ್ಥ?
ಅಂದ್ರೆ ಏನೋ ಅರ್ಥ?
ಕೈ ಹಿಂಗ್ ಬರ್ಲಿ ಹೇಳು,
ಅಂದ್ರೆ ಏನೋ ಅರ್ಥ?
ಜೋರಾಗಿ ಮಾತಾಡು ಹೇಳು.
ಅಂದ್ರೆ ಏನೋ ಅರ್ಥ?
ಏನೋ ಅರ್ಥ? ಕುತ್ತಿಗೆ ಅಲ್ಲಾಡ್ಲಿದು ಅಂದ್ರೆ ಏನೋ ಅರ್ಥ?
ಅಂದ್ರೆ ಏನೋ ಅರ್ಥ?
ಒಬ್ರಿಗೆ ನೋವು ಮಾಡಾದ್ರೂ ನಾವು ಚೆನ್ನಾಗಿರ್ಬೇಕಾ?
ಒಬ್ರಿಗೆ ನೋವು ಮಾಡಿದ್ರು ನಾವು ಚೆನ್ನಾಗಿರ್ಬೇಕಾ?
ನೋವು ಮಾಡಿ ಆದ್ರೂ ನಾವು ಚೆನ್ನಾಗಿರ್ಬೇಕಾ?
ಒಬ್ರಿಗೆ ನೋವು ಮಾಡಿ ಆದ್ರೂ ನಾವು ಚೆನ್ನಾಗಿರ್ಬೇಕಾ?
ಹೇಳು. ಅಂದ್ರೆ ಏನೋ ಅರ್ಥ? ಒಬ್ರಿಗೆ ನೋವು ಮಾಡಿ ಆದ್ರೂ ನಾವು ಚೆನ್ನಾಗಿರ್ಬೇಕಾ? ಎಕ್ಸ್ಪ್ರೆಷನ್ ಹೇಳು. ಹ್ಮ್ ಮೇಲ್ ಮಾಡು. ಇಷ್ಟು ಅಂತ ಹೇಳಿದ್ರೆ ನಿಂಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ? ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ಲ, ಇಪ್ಪತ್ ಸರಿ ಹೇಳ್ಕೋಬೇಕಾ? ಅವ್ನು ಒಂದ್ಸರಿ ಹೇಳಿದ ತಕ್ಷಣ ಮಾಡ್ತಾನಲ್ಲ. ಮೇಲೆ ಕೈ ಅಂದ್ರೆ ಮೇಲೆ ಇರ್ಬೇಕು, ಇಷ್ಟೇ ಇರೋದು ನೀನು. ಅಂದ್ರೆ ಏನೋ ಅರ್ಥ?
ಅಂದ್ರೆ ಏನು ಅರ್ಥ?
ಒಬ್ರಿಗೆ ನೋವು ಮಾಡಾದ್ರು ಹಿಂಗೆ, ಒಬ್ರಿಗೆ ನೋವು ಮಾಡಾದ್ರು
ಒಬ್ರಿಗೆ ನೋವು ಮಾಡಿದ್ರು ನಾವು ಚೆನ್ನಾಗಿರ್ಬೇಕಾ?
ನಾವು, ಹಾ ಕರೆಕ್ಟ್,
ನೋವು ಮಾಡಿದ್ರು ನಾವು ಚೆನ್ನಾಗಿರ್ಬೇಕಾ?
ನೋವು ಮಾಡಾದ್ರು ಮಾಡಾದ್ರು ನೋವು ಮಾಡಾದ್ರು ಚೆನ್ನಾಗಿರ್ಬೇಕಾ? ಆಕ್ಷನ್.
ಅಂದ್ರೆ ಏನು ಅರ್ಥ? ಇನ್ನೊಬ್ರು ನೋವು ಮಾಡಿದ್ರು ನಾವು ಚೆನ್ನಾಗಿರ್ಬೇಕಾ?
ಮಾಡಿದ್ರು ಬರಲ್ಲ ಪುಟ, ಮಾಡಾದ್ರು ಒಬ್ರಿಗೆ ನೋವು ಮಾಡಾದ್ರು ನಾವು ಚೆನ್ನಾಗಿರ್ಬೇಕಾ ಅಂತ.
ಹಿಂಗಿರು.
ಒಂದು ಹೇಳಿದ್ರೆ ಇನ್ನೊಂದು ಹೇಳ್ತೀಯ ಅಂತ.
ಹಾ, ಅಷ್ಟು ನಗು ಹಂಗೆ ಮಾಡು ಪುಟ್ಟ. ಮುಖ ಮಾತ್ರ ಬರ್ಬೇಕು. ಹಾ, ಅದಕ್ಕೆ ಹೇಳಿದ್ದು, ಒಂದ್ ಹೇಳಿದ್ರೆ ಇನ್ನೊಂದ್ ಹೇಳ್ತೀಯ ಅಂತ
ಅದಕ್ಕೆ ಹೇಳಿದ್ದು, ಒಂದ್ ಹೇಳಿದ್ರೆ ಇನ್ನೊಂದ್ ಹೇಳ್ತೀಯ ಅಂತ.
ನಗ್ತೀಯ. ಹಾ, ನೀನ್ ಹಂಗ್ ನೋಡು ಸಮನ್ವಿ. ಫಸ್ಟ್ ನಿಂದೆ ಭಾಗ್ಯ ಇವಾಗ ಮೂರ್ ಜನರದ್ದು.
ನಾನು
ಫಸ್ಟ್ ನಿನ್ ತಲೆಯಲ್ಲಿ ಏನಿದೆ ಹೇಳು
ಫಸ್ಟ್ ನಿನ್ ತಲೆಯಲ್ಲಿ ಏನಿದೆ ಹೇಳು.
ನೀನು. ಜನರಲ್ ಎದುರುಗಡೆ ಕೂದ್ಲಿದೆ, ಕ್ಲಿಪ್ ಇದೆ, ಎದುರುಗಡೆ ಎದುರುಗಡೆ ಕ್ಯಾಮ್ರಾ ಎಲ್ಲಿರುತ್ತೆ?
ಕೂದಲಿದೆ, ಕ್ಲಿಪ್ ಇದೆ,
ಹಾ, ಹಿಂಗೆ ಕೂದ್ಲಿದೆ, ಕ್ಲಿಪ್ ಇದೆ.
ಕೂದಲಿದೆ, ಕ್ಲಿಪ್ ಇದೆ.
ಹಾ, ನಿನ್ಗೆ ಇದನ್ನೇ ಹೇಳಿದ್ದು.
ಇದನ್ನ ಹೇಳಿದ್ದು,
ನೀನ್ ಯಾಕೆ ತಿರುಗ್ತೀಯ ಕಾಣು, ತಿರುಗ್ಬೇಡ, ಕಣ್ಣು ಮಾತ್ರ ತಿರುಗಿ. ಹಾ, ಇದನ್ನೇ ಹೇಳಿದ್ದು ಎದುರುಗಡೆ.
ಇದನ್ನೇ ಹೇಳಿದ್ದು.
ಒಂದ್ ಹೇಳಿದ್ರೆ ನಿಹಾಲ್, ಒಂದ್ ಹೇಳಿದ್ರೆ ಇನ್ನೊಂದ್ ಹೇಳ್ತೀಯ ಅಂತ.
ಒಂದ್ ಒಂದ್ ಹೇಳಿದ್ರೆ ಇನ್ನೊಂದ್ ಹೇಳ್ತಿ ಅಂತ.
ಹಾ, ರೆಡಿ ಅಷ್ಟೇ. ಆಕ್ಷನ್.
ಅದಕ್ಕೆ ಹೇಳಿದ್ದು.
ಚೆನ್ನಾಗಿ ಮಾಡು. ಹೆಂಗೆ ಆಕ್ಟಿಂಗ್ ಮಾಡ್ಬೇಕು? ಆಕ್ಷನ್.
ಅದಕ್ಕೆ ಹೇಳಿದ್ದು.
ಅದಕ್ಕೆ ಹೇಳಿದ್ದು ಚೆನ್ನಾಗಿ ಮಾಡೋ, ಎನರ್ಜಿಯಾಗಿ ಮಾಡ್ರಿ. ಈ ಹ್ಮ್ ಆಕ್ಷನ್.
ಅದಕ್ಕೆ ಹೇಳಿದ್ದು, ಒಂದ್ ಹೇಳಿದ್ರೆ ಇನ್ನೊಂದ್ ಹೇಳಿ.
ಕ್ಯಾಮ್ರಾ ಕಾಣ್ತಾ ಇದೆಯಾ ನಿನ್ಗೆ ಅಲ್ಲಿ? ಈ ಕಡೆ ಬಾ. ಇವಾಗ ಮಾಡು. ಆಕ್ಷನ್.
ಅದಕ್ಕೆ ಹೇಳಿದ್ದು ಇನ್ನ.
ಒಂದ್ ಹೇಳಿದ್ರೆ ಇನ್ನೊಂದ್. ಈ ನಗು ನಗು, ಚೆನ್ನಾಗ್ ನಗು, ನಕ್ಕೊಂಡು ಹೇಳು.
ನಗು ನಗು ಚೆನ್ನಾಗ್ ನಗು.
ಈಗ ಫಸ್ಟಿಗೆ ನಗಲ್ಲ, ನೀನು ಹೇಳಿದ ತಕ್ಷಣ ನಾನು ನಗ್ಬೇಕಾ?
ನಗಲ್ಲ. ನೀನ್ ಹೇಳಿದ ತಕ್ಷಣ ನಾನು ನಗ್ಬೇಕಾ?
ನಾನು ಕೋತಿ ಆದ್ರೆ ನೀನು ಚಿಂಪಾಂಜಿ.
ನನ್ ಕೋತಿ ಆದ್ರೆ ನೀನ್ ಚಿಂಪಾಂಜಿ.
ನೋಡಿ ಎಷ್ಟು ಆಕ್ಟ್ ಮಾಡ್ತಿದ್ದಾನೆ ಅಂತ, ಅಷ್ಟು ನೀನ್ ಮಾಡ್ಬೇಕು. ರೆಡಿ ಪುಟ್ಟ?
ರೋಲಿಂಗ್.
ಹಾ, ಕರೆಕ್ಟ್. ಆಕ್ಷನ್.
ಜಾಸ್ತಿ ಬೈದ್ರೆ ಹಿಂಗೆ ಅಂತ ಅಳ್ತಾರೆ.
ರೆಡಿ ರೆಡಿ ಪುಟ್ಟ, ರೆಡಿ ಬಂಗಾರ, ರೆಡಿ ಬಂಗಾರ, ತಿರುಗು. ಇಲ್ಲಿಂದ ಹೋಗು ಅಂತಾನೆ ಹಾಗೆ. ಹ್ಮ್ ಏನ್ ಬೇಕಾದ್ರೆ ಹೇಳ್ಕೊ.
Rolling.
Action.
ಹೌದಾ?
Okay, no problem. Action.
ಹೌದಾ? Okay, no problem.
No problem.
ಏನ್?
ಹಿಂಗೆಲ್ಲ ಕೈಯೆಲ್ಲ ತೋರ್ಸು. ಏನ್ ಹೇಳಿ ಡೈಲಾಗು?
ಹೌದಾ?
ಓಕೆ, ಎರಡು ಕೈ ಜೋರು.
ಹೌದ್ ಹೌದಾ? Okay, No problem.
No problem.
ಏನಾದ್ರೂ ಹೇಳ್ಕೊ.
ಏನ್ ಬೇಕಾದ್ರೂ ಹೇಳ್ಕೊ. ಹತ್ರ ಬನ್ನಿ.
ಏನ್ ಬೇಕಾದ್ರೂ ಹೇಳ್ಕೊ.
ಹಾ, ಆಕ್ಷನ್.
ಹೌದಾ?
ನಿಹಾಲ್, ಈ ಕಡೆ ಬಾ, ಎಲ್ಗ್ ಹೋಗ್ತೀಯ ಆ ಕಡೆ. ಆಕ್ಷನ್.
ಹೌದಾ? ಈ
Okay, no problem. Action.
ಹೌದಾ? ಏನು ಏನ್ ಪ್ರಾ
ಹೌದಾ? ಓಕೆ, ನೋ ಪ್ರಾಬ್ಲಮ್. ಏನ್ ಬೇಕಾದ್ರೂ ಹೇಳ್ಕೊ. ಹೌದಾ? ಓಕೆ. ಆಕ್ಷನ್.
ಹೌದಾ? ಓಕೆ, ಏನ್ ಬೇಕಾದ್ರೂ ಹೇಳ್ಕೊ.
ಡೈಲಾಗ್ ಏನ್ ಹೇಳು? ಹೌದಾ? ಎಲ್ಲಿಗೆ ಹೋಗ್ತಿದ್ಯಾ? ಹೌದಾ?
ಹೌದಾ?
ಆಕ್ಷನ್ ಮಾಡು.
ಹೌದಾ?
Okay, no problem.
Okay, No problem. ಏನಾದ್ರೂ.
ಆಕ್ಟಿಂಗ್ ಚೆನ್ನಾಗಿ ಮಾಡು ಫಸ್ಟ್ ಅಲ್ಲಿ. ಹೌದಾ? ಓಕೆ, ನೋ ಪ್ರಾಬ್ಲಮ್.
ಹೌದಾ?
ಓವರ್ ಮಾಡು.
ಹೌದಾ?
Okay, no problem.
Okay, No problem.
ಅಷ್ಟು ಮಾತ್ರ ತಗೋ. ಹೌದಾ? Okay, no problem. Action.
ಹೌದಾ?
Action.
ಹೌದಾ? ಓಕೆ, ಏನ್?
ನೋ ಪ್ರಾಬ್ಲಮ್ ಕಾಣೋ, ಹೇಳ್ಕೊ.
ಹೌದಾ?
ಕೈ ಯೂಸ್ ಮಾಡು.
ಹೌದಾ?
Okay, no problem.
Okay, No problem.
ಹೇಳ್ಕೊ.
ಹೌದಾ? ಓಕೆ, ನೋ ಪ್ರಾಬ್ಲಮ್.
ಹಿಂಗೆ ಹಿಂಗೆ ಬರ್ತಾ ಇರ್ಬೇಕು. ಹೌದಾ? ಓಕೆ, ನೋ ಪ್ರಾಬ್ಲಮ್. ಓವರ್ ಮಾಡು.
ಹೌದಾ? Okay, no problem.
ಹಿಂಗೆ ಹಿಂಗೆ ಕಣೋ ಕೈ, ನೋ ಪ್ರಾಬ್ಲಮ್ ಹಿಂಗ್ ತಿರುಗ್ಸು ಪುಟ್ಟ.
ನೋ ಪ್ರಾಬ್ಲಮ್.
ಹಾ, ಹಿಂಗೆ ತಿರುಗ್ಬೇಕು. ಹೌದಾ, Okay, no problem.
ಹೌದಾ? ಹೌದಾ? Okay, no problem.
ಕುತ್ತಿಗೆನೂ ಬರ್ಬೇಕು ನೋಡು. ಹೌದಾ, ಓಕೆ, ನೋ ಪ್ರಾಬ್ಲಮ್.
ಹೌದಾ? Okay, no problem.
ಹಾ, ಆ ಥರ ಕಿಂಡ. ನೀವು ನೀವು ಮುದ್ದು ಅಕ್ಕ ಅಲ್ಲ, ನಿನ್ನ ಮುಖನೂ ಒಳ್ಳೆ ರಾಕ್ಷಸಿ ತರ ಇದೆ, ನೀನು ಮುದ್ದು ಮಾಡು.
ನೀವು ಮುದ್ದು ಅಕ್ಕ ಅಲ್ಲ?
ನೀವು ಮುದ್ದು ಅಕ್ಕ ಅಲ್ವಾ?
ನೀವು ಮುದ್ದು ಅಕ್ಕ ಅಲ್ವಾ?
ಹಾ, ರೆಡಿ. ಹಲೋ ಅಕ್ಕ, ಬೇಜಾರು ಮಾಡ್ಕೋಬೇಡಿ, ನೀವು ಮುದ್ದು ಅಕ್ಕ ಅಲ್ವಾ? ಈ ಕಡೆ ಬಾ ಇವಾಗ. ಹಾ, ಈ ವಿಷಯನ ಹಲೋ ಬೇಜಾರು ಮಾಡ್ಕೋಬೇಡಿ ಅಕ್ಕ, ನೀವು ಮುದ್ದು ಅಕ್ಕ ಅಲ್ವಾ? ಈ ಮ್ಯಾಟ್ರನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಹೇಳು ಒಂದ್ಸಲ. ಹಲೋ ಬೇಜಾರು ಮಾಡ್ಕೋಬೇಡಿ ಅಕ್ಕ,
ಹಲೋ, ಬೇಜಾರ್ ಮಾಡ್ಕೋಬೇಡಿ ಅಕ್ಕ, ನೀವು ಮುದ್ದು ಅಕ್ಕ ಅಲ್ವಾ?
ನೀವು ಮುದ್ದು ಅಕ್ಕ ಅಲ್ವಾ? ಈ ಮ್ಯಾಟ್ರನ್ನ ನಗ್ತಾ ಈ ಮ್ಯಾಟ್ರನ್ನ ಇಲ್ಲೇ ಮುಗಿಸ್ತೀವಿ.
ಈ ಮ್ಯಾಟ್ರನ್ನ ಎಲ್ಲ ಮುಗಿಸ್ತೀವಿ.
ನಗ್ತಾ ಹೇಳು, ಈ ಮ್ಯಾಟ್ರನ್ನ ಇಲ್ಲೇ ಮುಗಿಸ್ತೀವಿ.
ಈ ಮ್ಯಾಟ್ರನ್ನ ಎಲ್ಲ ಮುಗಿಸ್ತೀವಿ.
ಅಣ್ಣ ನಗ್ತಾ ಹೇಳು, ಈ ಮ್ಯಾಟ್ರನ್ನ ಇಲ್ಲೇ ಮುಗಿಸ್ತೀವಿ.
ಈ ಮ್ಯಾಟ್ರನ್ನ ಎಲ್ಲ ಮುಗಿಸ್ತೀವಿ.
ಹಾ, ರೆಡಿ.
ಏನೋ ಹೇಳ್ತಿದ್ಯಲ್ಲ ಅಕ್ಕ ಕೇಳಿಸ್ಕೋಬೇಕಂತೆ.
ಅಲ್ಲ, ಏನೋ ನೀನ್ ಹೇಳ್ತಿದ್ಯಲ್ಲ ಅಂತ ಅಕ್ಕ ಕೇಳಿಸ್ಕೋಬೇಕಷ್ಟೇ. ಆಕ್ಷನ್.
ಏನೋ ಹೇಳ್ತಿದ್ದಲ್ಲ ಅಕ್ಕ ಕೇಳಿಸ್ಕೋಬೇಕಂತ ಅಂತೆ ಅಷ್ಟೇ.
ರೆಡಿ ರೆಡಿ ರೆಡಿ, ಹಂಗೆಲ್ಲ ಬರಲ್ಲ. ಏನೋ ಏನೋ ನೀನ್ ಅಲ್ಲಿ ಆ ಕಡೆ ಹೋಗಿ ಬರ್ತೀವಿ, ಏನೋ ನೀನ್ ಹೇಳ್ತಿದ್ಯಲ್ಲ ಅಂತ
ಏನೋ ಏನೋ ಹೇಳ್ತಿದ್ದಲ್ಲ ಅಂತ
ಅಕ್ಕ ಕೇಳಿಸ್ಕೋಬೇಕಷ್ಟೇ.
ಅಕ್ಕ ಕೇಳಿಸ್ಕೋಬೇಕಷ್ಟೇ.
ರೆಡಿ ಪುಟ್ಟ. ಏನೋ ನೀನ್ ಹೇಳ್ತಿದ್ಯಲ್ಲ ಅಂತ
ನೀನೇನೋ ಹೇಳ್ತಿದ್ದಲ್ಲ ಅಂತ
ಅಕ್ಕ ಕೇಳ. ಆಕ್ಷನ್.
ಕೂ ಕೂತ್ಕೊಳ್ಳಲ್ಲ
ಕೂ ಕೂ ಇಲ್ಲ. ರೆಡಿ. ಆಕ್ಷನ್.
ಕೂತ್ಕೊಳ್ಳಲ್ಲ ನಿಂತ್ಕೋತೀನಿ.
ಏನ್ ಇವಾಗ?
ಏನಿವಾಗ?
ಆಕ್ಷನ್. ಆಕ್ಷನ್.
ಕೂತ್ಕೊಳ್ಳಲ್ಲ ನಿಂತ್ಕೋತೀನಿ. ಏನಿವಾಗ?
ರೆಡಿ. ಡೌಟು ಡೌಟು, ಕೂತ್ಕೊಳ್ಳಲ್ಲ ನಿಂತ್ಕೋತೀನಿ. ಏನಿವಾಗ? ಆಕ್ಷನ್. ಹಾ, ಹಾಗಲ್ಲ ಸಮನ್ವಿ. ಆಕ್ಷನ್. ಹಾ, ಅಕ್ಕ ಎಲ್ಲೋದ್ರು?
ಅಕ್ಕ ಎಲ್ಲೋದ್ರು?
ಹಾ, ಅಷ್ಟೇ. ಈಗ ಏನು ಆಕ್ಷನ್ಗೆ? ಕಣ್ಣು ಮುಚ್ಚಲ್ಲ, ಹಂಗಂಗೆ ಮಾಯ ಆಗ್ಲಿ.
ಕಣ್ಣು ಮುಚ್ಚಲ್ಲ.
ಜೋರು ಅಲ್ಲೇ ನೋಡ್ಬೇಕು, ನೀನ್ ಅವಳನ್ನೇ ನೋಡ್ಬೇಕು. ಬಾಗೆ ಬನ್ನಿ, ಬಾಯಿ ಕಡೆ ಅಲ್ಲೇ ನೋಡ್ತಾ ಇರ. ಅಲ್ಲಾಡ್ಬೇಡ ಅಲ್ಲಾಡ್ಬೇಡ ಸಮನ್ವಿ. ನಾನು ಆಕ್ಷನ್ ಅಂತೀನಿ, ತಿರುಗು. ಆ ಜೋರು, ಹಾ ಜೋರು.
ಅಕ್ಕ ಎಲ್ಲೋದ್ರು?
ಆಕ್ಷನ್.
ಅಕ್ಕ ಎಲ್ಲೋದ್ರು?
ಹುಡ್ಕೋ ಈ ಕಡೆ, ಪೆದ್ದಿ ಪೆದ್ದಿ ತರ ಮಾಡ್ಬೇಡ, ಸ್ವಲ್ಪ ಬಾಡಿಲಿ ಕೊಡು. ಹಾ,
ಅಕ್ಕ ಎಲ್ಲೋದ್ರು?
ಈ ಕಡೆ ಹುಡ್ಕು, ಕ್ಯಾಮ್ರಾ ಎಲ್ಲಿದೆ ಹುಡ್ಕು, ಕಣ್ಣು ದೊಡ್ಡದು ಮಾಡು, ಹುಡ್ಕು. ಹಾ, ನೀನ್ ನಗ್ಬೇಕು. ನಾನ್ ಹಂಗಂಗೆ ಕಣ್ಣು ಮುಚ್ಚಲ್ಲ, ಹಂಗಂಗೆ ನೋಡ್ತೀನಿ.
ಅಕ್ಕ ಮಾಯ ಆಗಕ್ಕ.
ಬಂದ್ಬಿಡು ನೀನು ಈ ಕಡೆ. ಆಕ್ಷನ್.
ಅಕ್ಕ ಎಲ್ಲೋದ್ಲು? ಅಕ್ಕ ತಕ್ಷಣ ತಗೋಬೇಕು. ಹಾ. ನಮ್ಗೆ.